ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಸ್ಕಂದ ಷಷ್ಠಿ ದಿವಸ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವ. ಸುದ್ದಗುಂಟೆಪಾಳ್ಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಮಾಡಿ ಹದಿನೆಂಟು ವರ್ಷ ಆಗ್ತಾಯಿದೆ. ಸೊ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವನ ಇವತ್ತು ಈ ಸುಬ್ರಹ್ಮಣ್ಯ ಸ್ವಾಮಿದು ಬೆಂಗಳೂರಲ್ಲಾಗ್ಬೋದು, ವಿ ವಿ ಪುರಮಲ್ಲಿ ಬೆಳ್ಳಿ ತೇರಿರ್ಬೋದು, ಘಾಟಿ ಸುಬ್ರಹ್ಮಣ್ಯದಲ್ಲಿ ರಥೋತ್ಸವ ಇರ್ಬೋದು, ಆಮೇಲೆ ಕುಕ್ಕೆದಲ್ಲಿ ರಥೋತ್ಸವ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳೆಲ್ಲೆಲ್ಲಿದ್ದು ಅಲ್ಲೆಲ್ಲ ಇವತ್ತು ಸ್ಕಂದ ಷಷ್ಠಿ ದಿವಸ ವಿಶೇಷ ಪೂಜೆಗಳಿರುತ್ತೆ. ಸೊ ಇಲ್ಲಿ ಸುದ್ದಗುಂಟೆಪಾಳ್ಯದಲ್ಲಿ ಒಂದು ಹದಿನೆಂಟನೇ ವರ್ಷದ ಪೂಜಾ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಕ್ಕೆ ಈ ಭಾಗದ ಭಕ್ತಾದಿಗಳು ಸುತ್ತಮುತ್ತಲಿನ ಆ ದೇವರ ಅನುಗ್ರಹಕ್ಕೆ ಅನೇಕ ಭಕ್ತಾದಿಗಳು ಬಂದು ಅವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇರ್ತಾರೆ.
ಸರ್, ಈ ಬಾರಿ ಏನು ವಿಶೇಷ ಸರ್? ಹದಿನೆಂಟು ವರ್ಷ.
ಸರ್, ಇದು ಪ್ರತಿ ವರ್ಷದಂತೆಯೇ ಈ ವರ್ಷನೂ ನಿನ್ನೆ ಹೋಮ ಇತ್ತು, ಇವತ್ತು ಹೋಮ ಹವನಗಳು ನಡೀತು. ನಿನ್ನೆ ಸಾಯಂಕಾಲದಿಂದ ಪೂಜೆಗಳಿದೆ, ಭರತನಾಟ್ಯ ಪ್ರೋಗ್ರಾಮ್ ಇತ್ತು, ಇವತ್ತು ನಿನ್ನೆ ಊಟ ಇತ್ತು, ಇವತ್ತು ಬೆಳಗ್ಗೆ ಉಪಹಾರ ಇತ್ತು, ಮಧ್ಯಾಹ್ನ ಒಂದು ಹದಿನೈದು ಸಾವಿರ ಮೇಲ್ಪಟ್ಟು ಜನ ಊಟ ವ್ಯವಸ್ಥೆ ಇರುತ್ತೆ. ಆಮೇಲೆ ಎಲ್ಲ ತಾಯಂದಿರು ಈ ಭಾಗದಲ್ಲಿ ಬರ್ತಾರೆ. ಸಾಯಂಕಾಲ ದೀಪೋತ್ಸವ ಇರುತ್ತೆ, ಎರಡು ಪಲ್ಲಕ್ಕಿ ಇರುತ್ತೆ, ಗಣೇಶ ಪಲ್ಲಕ್ಕಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಪಲ್ಲಕ್ಕಿಗಳಿರ್ತವೆ. ಪಲ್ಲಕ್ಕಿ ಜೊತೆಗೆ ಮಹಿಳೆಯರು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಜನ ಮಹಿಳೆಯರು ದೀಪೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಆರೂವರೆಯಿಂದ ಏಳು ಗಂಟೆಗೆ ಈ ದೀಪೋತ್ಸವ ಚಾಲನೆ ಮಾಡಿದ್ರೆ ವಿ ವಿವೇಕ ಅನೇಕ ಕಲಾವಿದ ತಂಡಗಳನ್ನು ಬರ್ತವೆ. ಕೇರಳದಿಂದ ಮೂರು ತಂಡ, ಆಮೇಲೆ ವಾದ್ಯದವರು ನೂರೊಂದು ಜನ, ಆಮೇಲೆ ವೀರಗಾಸೆ ಮೈಸೂರಿಂದ, ಡೊಳ್ಳು ಕುಣಿತ ಗಂಗಾವತಿಯಿಂದ ಮಹಿಳೆಯರದ ಒಂದು ಕಲಾವಿದ ತಂಡ ಬರುತ್ತೆ, ಮತ್ತು ಮಹಿಳೆಯರದೊಂದು ಭದ್ರಾವತಿಯಿಂದ ಡೊಳ್ಳು ಕುಣಿತ ಬರುತ್ತೆ. ಈ ರೀತಿ ಅನೇಕ ಒಂದು ಎಂಟು ಒಂಬತ್ತು ತಂಡಗಳು ಬರ್ತವೆ. ಆ ಒಂಬತ್ತು ತಂಡಗಳಲ್ಲಿ ಎರಡೂವರೆ ಮೂರು ಸಾವಿರ ಜನ ಏನು ಮಹಿಳೆಯರು ಪಾಲ್ಗೊಳ್ತಾರೆ. ಆ ಮಹಿಳೆಯರಿಗೆ ಡಿವೈಡ್ ಮಾಡ್ತೀವಿ ಪಲ್ಲಕ್ಕಿ ಹಿಂದ್ಗಡೆ, ಯಾಕಂದರೆ ನೂಕು ನುಗ್ಲಾಗತ್ತೆ ಪ್ರೊಸೆಷನ್ನು. ಏಳು ಗಂಟೆಗೆ ಸ್ಟಾರ್ಟ್ ಆಯಿತು ಅಂದರೆ ಹನ್ನೆರಡು ಹನ್ನೆರಡುವರೆವರೆಗೂ ಈ ಒಂದು ಪ್ರೊಸೆಷನ್ನು ಅಂದರೆ ಆ ಏರಿಯಾದಲ್ಲಿ ಹಾದು ಹೋಗುವಂಥ ಜನಗಳಿಗೆ ಸುಬ್ರಹ್ಮಣ್ಯ ಸ್ವಾಮಿ ಗಣಪತಿ ಒಂದು ಲೋಕ ಕಲ್ಯಾಣಕ್ಕೋಸ್ಕರ ಇದು ಮಾಡ್ತೀವಿ. ಅದರಿಂದ ಒಂದೊಂದು ತಂಡಕ್ಕೆ ಮುನ್ನೂರು ಜನ ಡಿವೈಡ್ ಮಾಡಿ ಒಂದು ಕಳಿಸ್ತೀವಿ. ಅದರಿಂದ ಎಲ್ಲ ಏಳು ಗಂಟೆಗೆ ಸ್ಟಾರ್ಟ್ ಆದರೆ ಹನ್ನೆರಡು ಗಂಟೆಗೆ ಬರ್ತವೆ.
ಉತ್ತಮವಾದಂಥ ಈ ಭಾಗದ ಜನತೆ, ಅವ್ರ ಕುಟುಂಬ ಮತ್ತು ಅವರ ನೆರವೇರು, ಅವ್ರ ನೆಂಟರನ್ನ ಎಲ್ಲ ಕರೆಸಿ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ, ಸುಭಿಕ್ಷವಾಗಿರಲಿ ಈ ರಾಜ್ಯ, ಮಳೆ ಬೆಳೆ ಎಲ್ಲ ಚೆನ್ನಾಗಿರಲಿ, ಜನಗಳ ಆರೋಗ್ಯ ಚೆನ್ನಾಗಿರಲಿ, ಎಲ್ಲ ಅಭಿವೃದ್ಧಿ ಸಾಗಲಿ, ಭಗವಂತ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಅಂತ ಸಾಗಲೆಂದು ಈ ಒಂದು ಲೋಕ ಕಲ್ಯಾಣಕ್ಕೋಸ್ಕರ ಸತತವಾಗಿ ಈ ಒಂದು ಭಾಗದಲ್ಲಿ ಹದಿನೆಂಟನೇ ವರ್ಷ ವಾರ್ಷಿಕೋತ್ಸವ ನಡೆಸ್ಕೊಬರ್ತಾರೆ. ನಮ್ಮ ನೆಚ್ಚಿನ ನಾಯಕರು, ಜನಪ್ರಿಯರು, ಸತತವಾಗಿ ಎಂಟು ಬಾರಿ ಗೆದ್ದಂಥ ಧೀಮಂತ ನಾಯಕರು, ರಾಜ್ಯ ಮತ್ತು ರಾಷ್ಟ್ರ ಕಂಡಂಥ ಶ್ರೇಷ್ಠ ರಾಜಕಾರಣಿಗಳು, ಸಾರಿಗೆ ಮತ್ತು ಮುಜರಾಯಿ ಸಚಿವರು ಹಾಗೂ ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ತೀವಿ. ಅವರು ಕುಕ್ಕೆ ಸುಬ್ರಹ್ಮಣ್ಯ ಘಾಟಿ ನಿನ್ನೆ ಘಾಟಿಗೆ ಹೋಗಿದ್ರು, ಮತ್ತು ನಿನ್ನೆ ಹಾಲ್ಟ್ ಹೋಗಿ ಸು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದಾರೆ. ಇವತ್ತು ಒಂದೂವರೆಯಿಂದ ಎರಡು ಗಂಟೆಗೆ ಆಲ್ರೆಡಿ ಬಿಟ್ಟಿದ್ದಾರೆ. ಎರಡು ಗಂಟೆಗೆ ಬಂದು ಭಗವಂತನ ದೇವಸ್ಥಾನದಲ್ಲಿ ಅವರು ಆಶೀರ್ವಾದ ಬಂದು ಈ ಭಾಗದ ಜನತೆಗೆ ಒಂದು ಅವರು ಈ ಒಂದು ಭಾಗದ ಜನತೆ ಜೊತೆ ಅವರಿದ್ದು ಮತ್ತೆ ಇವಾಗ ಮಧ್ಯಾಹ್ನ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಳ್ತಾರೆ. ಮತ್ತು ಸಾಯಂಕಾಲ ದೀಪೋತ್ಸವಕ್ಕೆ ಬೆಂಗಳೂರು ಕರ್ನಾಟಕ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಸೌಮ್ಯರೆಡ್ಡಿಯವರು, ಮಾಜಿ ಶಾಸಕರು ಜಯನಗರ ವಿಧಾನಸಭಾ ಕ್ಷೇತ್ರದ ಅವರು ಮತ್ತು ಶ್ರೀ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿಯವರು ಸಮೇತ ಈ ಒಂದು ಅನ್ನ ಸಂತರ್ಪಣೆ ಸಂದರ್ಭ ಹಾಗೂ ಸಾಯಂಕಾಲ ದೀಪೋತ್ಸವಕ್ಕೆ ಚಾಲನೆ ಕೊಡುವಂಥ ಕೆಲಸ ಆಗುತ್ತೆ. ಅದರ ಮುಖೇನ ಅವರ ನೇತೃತ್ವದಲ್ಲಿ, ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತೇವೆ.